ತಮ್ಮ ಪತ್ರಿಕೆಗೆ ನನ್ನ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಸಹಪಾಠಿಗಳೇ, ಈಗ ನಾವು ಬಂದ ಉದ್ದೇಶ ಏನಂತಂದರೆ, ನಮ್ಮದೊಂದು ವಧುವರರ ಕೇಂದ್ರ, ಬುದ್ಧಿಸ್ಟ್ ವಧುವರರ ಕೇಂದ್ರ ಸಂಘಟನೆ ಅಂತ ನಾವು ಇಲ್ಲಿ ತಗೊಂಡಿದ್ದೆವು. 1900 ಸುಮಾರು
2019.
19 ತಗೊಂಡು ಒಂದು 5 ವರ್ಷ ಆಯಿತು. ಅದರಲ್ಲಿ ನಾವು ವಧು ಮತ್ತು ವರರನ್ನು ಅನ್ವೇಷಣೆ ಮಾಡಿಕೊಂಡು ಅಥವಾ ಅದಕ್ಕಿಂತ ಮೊದಲು
ಮಾತಾಡಿ.
ವಧುವರರಿಗೆ ಏನಂತಂದ್ರೆ ಅವ್ರ ಕುಟುಂಬಸ್ಥರಿಗೆ, ವಧುವರರಿಗೆ ಅವರಿಗೆ ಬೇಕಾದಂಥ ನಮ್ಮಲ್ಲಿ ವಧು ಅಥವಾ ವರ ಸಿಕ್ಕರೆ, ರಾಜಿ ಆದರೆ ನಾವು ಅವ್ರ ಜೊತೆಗೆ ಮಾತಾಡ್ತೀವಿ, ಕುಟುಂಬದವ್ರ ಜೊತೆಗೆ ಮಾತಾಡ್ಕೊಂಡು ಸಾಧ್ಯ ಆದಷ್ಟು ಮದುವೆ ಮಾಡ್ತಂಥ ಪ್ರಯತ್ನ ಮಾಡ್ತೀವಿ. ಮದುವೆ ಆಗಲಿಲ್ಲ ಅಂತಂದ್ರೆ ಅವರಿಗೆ ನಾವು ಅನುಕೂಲ ಮಾಡಿಕೊಂಡು ಆ ವ್ಯವಸ್ಥೆ ಕೂಡ ನಾವು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಬಂದೀವಿ. ಅದು ಸುಮಾರು 5 ವರ್ಷ ಐತಿ. ಇದರಲ್ಲಿ ನಮ್ಮೆಲ್ಲ ರಿಟೈರ್ಡ್ ನೌಕರಿದ್ದಾರೆ. ಇದರ ಬೇಕಂತ ಆರ್ಥಿಕ ಸ್ಥಿತಿ ಏನಾದರೂ ನಮ್ಮದು ಇತ್ತಂತ ನಮ್ಮದು ನಾವೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಏನಾಗಿದೆ ಅಂತಂದರೆ ಭಾಳಷ್ಟು ಬೇರೆ ಇನ್ಸಿಡೆಂಟ್ ಆಗ್ತಾ ಇದ್ದೇವೆ. ನಮ್ಗೆ ಮದುವೆಯಾಗ ಆಗಿಲ್ಲ ಅಂತಂದು ಕೆಲವು ಡಾಕ್ಟರ್ಸ್ ಇದ್ದಾರೆ, ಕೆಲವು ಪ್ರೊಫೆಸರ್ಸ್ ಇದ್ದಾರೆ. ಅವರು ವಿಶೇಷವಾಗಿ ನಮ್ಮ ನಮ್ಮ ಅಕ್ಕ ತಂಗಿಯರು ಅವರು ಆಹುತಿ ಕೂಡ ಕೊಡ್ತಾ ಇದ್ದಾರೆ. ಏನು ನಾವು ಓದಿ ಏನು ಮಾಡೋದಾಗಾಯಿತು, ಮದುವೆ ಆಗ್ತಾ ಇಲ್ಲಲ್ಲ, ಲಗ್ನ ಆಗ್ತಾ ಇಲ್ಲ, ಯಾರು ಬಂದು ಏನೇನೋ ಕೇಳಿ ಹೋಗ್ತಾ ಇದ್ದಾರೆ. ಈ ರೀತಿಯಾಗಿ ಒಂದು ಖಿನ್ನತೆಗೆ ಒಳಪಡ್ತಾ ಇದ್ದಾರೆ ನಮ್ಮ ವಧುವರ ಸಹೋದರ ಸಹೋದರರು. ಅದನ್ನು ಕುಟುಂಬಸ್ಥರಿಗೂ ಪ್ರಾಬ್ಲಮ್ ಆಗ್ತಾ ಇದೆ, ಅವರಿಗೂ ಪ್ರಾಬ್ಲಮ್ ಆಗ್ತಾ ಇದೆ. ಏನು ಬಾಬಾ ಸಾಹೇಬರ ಒಂದು ಆಶೀರ್ವಾದದಿಂದ ನಾವು ವಿದ್ಯಾರ್ಥಿ ಅಂತ ಪಡೆದಿದ್ದೀವಿ, ಆದರೆ ಸಾಮಾಜಿಕವಾಗಿ ನಾವು ಬೇಕಾಯ್ತಂದ್ರೆ ಈ ವಧುವರರು ಅವೆಲ್ಲ ಬೇಕಾಗ್ತಾವೆ. ಅದರಿಂದ ನಾವು ಸ್ವಲ್ಪ ಏನೋ ಸಮಾಜದ ಹಿಂದುಳಿದಂಗೆ ಕಾಣ್ತ ನಮಗೆ. ಯಾಕೋ ಇಷ್ಟೆಲ್ಲ ಆದ್ರೂ ನಾವು ಪಟ ಪಟ ಮದುವೆ ಆಗ್ತಾ ಇದ್ದಿಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವೇನು ಮಾಡಿದೆವು, ನಮ್ಮ ರಿಟೈರ್ಡ್ ಕಮಿಷನರ್ ಇದ್ದರು, ಅವರು ಇದಕ್ಕೆ ತಗೊಂಡು ಇವರು ಸಾಹೇಬರು
ದಿವಂಗತ BL Bijaspur ಅಂತೇಳಿ ಗ್ರ್ಯಾಂಡ್ ಹೋಟೆಲ್ ಮಾಲೀಕ್ ಇದ್ದಾರೆ.
ಬಿಜಾಸ್ಪುರ ಅವರೆಲ್ಲ ಕಲ್ತಿ
ಅವರು ಸಂಸ್ಥಾಪಕ ಸದಸ್ಯರು ಅವರು.
ತೆಗದಿ. ಅದಕ್ಕೆ ನಾವು ಇವಾಗ ಏನು ಮಾಡಿದೀವಿ ಅಂತಾರೆ, ಒಂದು ಬಡಾವಣೆ ಒಂದು ಬಡಾವಣೆಗೆ ಹೋಗ್ಬೇಕು. 8 ದಿವ್ಸಕ್ಕೆ ಸಂಡೇ ಅಥವಾ ಯಾವುದಾದ್ರು ಒಂದು ಸಂಡೇ ಬಡಾವಣೆ ಹೋಗಿ ಅಲ್ಲಿ ಹಿರಿಯರಿಗೆ ಮಾತಾಡಿಸಿ, ನಮ್ಮಲ್ಲಿ ಇಷ್ಟು ವಧುವರರವ ಅವರಿಗೆಲ್ಲ ಫೋಟೋ ತೋರಿಸಿ, ಬಯೋಡೇಟಾ ತೋರಿಸಿ.
ಸರ್, ಇದಕ್ಕೆ ತಮಗೊಂದು ಕ್ವಶನ್ ಕೇಳಕ್ ಬರ್ತೀವಿ.
ಹಾಂ,
ಹಾಂ ಕೇಳ್ರಿ.
ಯಾವ್ದಾದ್ರು ಜಾತಿ ಧರ್ಮ ಅಂತ ನೋಡ್ತಾ ಇದ್ರೆ ಎಲ್ಲರಿಗೂ ಕಾಮನ್ ಆಗಿ ಮಾಡ್ತಾ ಇದ್ದಿರ್ತಾವ?
ಇಲ್ಲ, ನಾವು ಕಾಮನ್ ಬುದ್ಧಿಸ್ಟದವರು ಮತ್ತು ವಿಶೇಷವಾಗಿ ಹರಿಜನರು ಅದರ ಹೆಚ್ಚ ಅಷ್ಟೇ ನಾವು ನೋಡ್ತಾ ಇದ್ದೀವಿ. ಬೇರೆ ಯಾಕಂದ್ರೆ ಬೇರೆ ಕಮ್ಯುನಿಟಿದವರು ಎಂಬುದವರು ಬೇರೆ ಕಡೆ ಅವ, ಎಲ್ಲ ಕಾಸ್ಟದವರು ಬೇರೆ ಬೇರೆ ಕಡೆ ಅವ. ನಾವು ಮೊದಲು ವಿಚಾರ ಮಾಡಿದ್ವಿ ನೋಡ್ಬೇಕಂತಂದು ಎಲ್ಲ ಕಡೆ ಅವ. ಅದಕ್ಕೆ ನಾವು ಇದೇ ಆದಂಥ ಒಂದು ಸಂಘಟನೆ ಸಂಘ ತೆಗೆದಿದ್ದೆವು. ಅದಕ್ಕೆ ಹಾಂ, ಮಾಡ್ತೀವಲ್ರಿ, ಕಾನ್ಫರೆನ್ಸ್ ಮಾಡ್ತೀವಿ. ಒಂದು ಸುಮಾರು ಈಗ ಐದು ಕಾನ್ಫರೆನ್ಸ್ ಮಾಡೀವಿ. ಅವು ವರ್ಷ 1, 4, 3 ಅಂತ ಈ ಥರ ಮಾಡ್ತಾ ಇದ್ದೀವಿ. ಈಗಲೂ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿ ತನಕ ಎಷ್ಟು ಲಗ್ನ ಮಾಡಿಕೊಟ್ರಿ ಅಂತ?
ಸರ್, 148 ಜನ, 48, 148 ಮದುವೆ ಆಗ್ಯಾರ.
148.
ಮದುವೆ ಆಗ್ಯಾರ.
ಮದುವೆಗೆ
ನಮ್ಮಲ್ಲಿ 595 ರಿಜಿಸ್ಟ್ರೇಷನ್ ಆಗ್ಯದ.
ನೋಂದಣಿ 595 ಅದ.
ಅದರಲ್ಲಿ 148 ಈಗಾಗಲೇ ಏನಪ್ಪ
ಸಕ್ಸಸ್ ಮಾಡಿ.
ಸಕ್ಸಸ್ ಮಾಡಿ.
ಮದುವೆ ಆಗ್ಯದ.
ತಮ್ಮ ಹೆಸರು ಸರ್?
ಕೆ ಪ್ರಕಾಶ್ ಅಂತ ನಾನು ಕಂದಾಯ ಇಲಾಖೆಯಲ್ಲಿ ಶಿರಸ್ತೇದಾರ್ ಅಂತಾಗಿ ರಿಟೈರ್ಡ್ ಆಗೀನಿ.
ಈಗ ಪ್ರೆಸೆಂಟ್ ಅಧ್ಯಕ್ಷರವರು.
ಹ್ಞೂ.
ಹಾಂ ಸರ್, ನನ್ನ ಹೆಸರು ಕಾಳಪ್ಪ ಕೆಂಭಾವಿ ಅಂತೇಳಿ, ಈ ಸಂಸ್ಥೆಯ ಕಾರ್ಯದರ್ಶಿ ಇದ್ದೀವಿ.
ನಾವು ಶಂಕರ್ ಕಣಗೆ ಅಂತೇಳಿ ಈ ಸಂಸ್ಥೆಯ ಡೈರೆಕ್ಟರು.
ನಾನು ಪರಮೇಶ್ವರ್ ಕೊರಳ್ಳಿ ಅಂತ ಹೇಳಿ ಕಾರ್ಯನಿರ್ವಾಹಕ.
ತಮ್ಮ ಹೆಸರು?
ನನ್ನ ಹೆಸರು ಶಿವಲಿಂಗಪ್ಪ ಕಲಕೇರಿ ಅಂತ.
ಎಲ್ಲ.